ಸುಮಾರು ಸಾವಿರ ರೂಪಾಯಿ ಇದೆ ಎರಡ್ ಸಾವಿರ ರೂಪಾಯ್ ಆದ್ರೆ ಎಕರೆಗೆ ನೂರು ಬಾಕ್ಸ್ ಬರಬೇಕು ಗಂಭೀರವಾಗಿ ನಮ್ಮ ಸರಿ ಇಲ್ಲ ನಾನು ಇವತ್ತು ಮೂರು ಗಂಟೆಗೆ ಡಿಕ್ಲೇರ್ಡ್ ಆಗುತ್ತೆ ಸೆಷನ್ ಯಾವಾಗ ಜುಲೈ ಒಂದ ಎರಡು ಅಂತ ಡಿಕ್ಲೇರ್ ಆಗುತ್ತೆ ನೀವು ಅದ್ರ ಒಳಗಡೆ ಹದಿನೈದು ದಿವಸ ನಿಮಿಷನೂ ಪ್ರಶ್ನೆ ಆಗುತ್ತೆ ನೀವು ಅಲ್ಲಿ ಧ್ವನಿ ಇರ್ತೀರ ನಮ್ಗೆ ಚೆನ್ನಾಗಿ ಗೊತ್ತಿಲ್ಲ ಅಲ್ಲಿ ಇಲ್ಲಿ ಅಧಿಕಾರಿಗಳ ಹತ್ರ ಸ್ವಲ್ಪ ಮಾಹಿತಿ ಹದಿನೈದು ದಿವಸಗಳಿಂದ ಮುಂಚೆನೇ ನಾನು ಪ್ರಶ್ನೆ ಮಾಡಬೇಕು ನಮ್ಗೆ ಉತ್ತರ ಕೊಡ್ತಾರೆ ಉತ್ತರ ಕೊಡ್ತಾರೆ ಸೆಷನ್ ಉತ್ತರ ಕೊಡ್ತಾರೆ ಸೂಕ್ಷ್ಮ ಅತಿಸೂಕ್ಷ್ಮ ಪ್ರಶ್ನೆಗಳನ್ನ ಹದಿನೈದು ದಿವಸ ಮುಂಚೆ ಹಾಕ್ತೀನಿ ನನ್ನ ನನ್ನ ಗಮನಕ್ಕೆ ಬಂದಿದ್ದೀನಿ ನಾಳೆ ನಾನು ಹಾಕೊಂಡು ಪ್ರಶ್ನೆ ಹಾಕಂತೀನಿ ಮುಂಚೆ ಹಾಕ್ತೀನಿ ಅದು ಅನೌನ್ಸ್ ಆಗುತ್ತೆ ನಾಳೆ ಹಾಕಂತೇನೆ ಅವರು ಮಾಜರ್ ಕಳಿಸಿ ಇಲ್ಲಿಂದ ನನ್ನ ಶಿಷ್ಯ ಉತ್ತರ ಕೊಡಬೇಕು ಏನ್ ನಾನು ಕೇಳಲ್ಲ ಪ್ರಶ್ನೆ ಏನು ರೀಸನ್ ಅವ್ರು ಅಳ್ಕೊಡಿ ಸೂಕ್ಷ್ಮ ಅತಿಸೂಕ್ಷ್ಮ ಅವ್ರು ಹದಿನೈದು ದಿವಸ ಮುಂಚೆ ಹಾಕ್ಬೇಕು ನಾಳೆ ಹಾಕ್ತೀನಿ ನಾನು ಖಂಡಿತವಾಗಿ ಹಾಕ್ತೀನಿ ನಿಮಗಿಂತ ನಗುವ ಕಾಳಜಿದ ರೈತರ ಬಗ್ಗೆ ಇದೆಯಲ್ಲ ಅದಕ್ಕೆ ನಾವು ಇಲ್ಲಿಗಡೆ ಬೇರೆ ಮಾಡಿದ್ರೆ ಹೊಸ ಬಂದ್ರೆ ಇಲ್ಲ ಲೋಕಾಯುಕ್ತ